कर्नाटकमध्ये विकासाच्या मार्गावर एक महत्वाचा आदर्श ठेवलेल्या एस निजलिंगप्पा यांच्या तत्वदर्शांना प्रेरणादायक आहे असे मुख्यमंत्री म्हणाले गुरुवारी दिवंगत एस निजलिंगप्पा यांच्या पुण्यतिथीनिमित्त त्यांच्या प्रतिमेला नमन करून प्रसारमाध्यमांशी ते बोलत होते ते म्हणाले कन्नड देशाच्या विकासासाठी योगदान दिलेले दिवंगत एस निजलिंगप्पा आजही जनमानसात स्थान प्राप्त करत आहेत त्यांनी एक प्रामाणिक राजकारणी म्हणून कार्य केलं आहे मूल्यवान राजकीय जीवन चालवणारे पा जलसंधारण क्षेत्राच्या विकासासह कर्नाटकाशी संबंधित मुद्द्यावर त्यांनी काम केलं आहे दिवंगत एस निजलीपनव पुण्यतीव राज्यद्यंत कर्नाटक जनर नेनकड निली ಈ ದೇಶ ಕಂಡಂಥ ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಅವರು ಅಧಿಕಾರದಲ್ಲಿ ಉದ್ದಕ್ಕೂ ಕೂಡ ಕೆಲವು ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ರಾಜಕೀಯ ಮಾಡಿದವರು ಅವರು ಇವತ್ತೇನಾದರೂ ಕರ್ನಾಟಕ ಅಭಿವೃದ್ಧಿ ಪಥದಲ್ಲಿ ಸಾಕ್ತಾ ಇದ್ದರೆ ಅದಕ್ಕೆ ನಿಜಲಿಂಗಪ್ಪನವರು ಹಾಕೊಟ್ಟಂಥ ಅಡಿಗಲ್ಲು ಅಂತಕ್ಕಂಥದನ್ನು ಮರೀಲಿಕ್ಕೆ ಸಾಧ್ಯ ಸೊ ಅವರು ನೀರಾವರಿ ಇವತ್ತು ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಹೆಚ್ಚು ನೀರಾವರಿ ಆಗಿದ್ದರೆ ಅದಕ್ಕೆ ಅವರು ಕಾರಣ ಸೊ ನಿಲಿಂಗಪ್ಪನವ್ರನ್ನ ಇವತ್ತು ನೆನ್ಕೊಳ್ಳೋದು ಅಂತಂದರೆ ಅವರು ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡ್ತಕ್ಕಂಥ ಅವರ ತತ್ವ ಆದರ್ಶಗಳು ಜೀವನದಲ್ಲಿ ಏನಾದರೂ ಮಾರ್ಗದರ್ಶನ ಅಂತಕ್ಕಂಥದ್ದನ್ನು ಇವತ್ತು ನೆನಪು ಮಾಡ್ಕೋತೀವಿ ಈ ರಾಜ್ಯ ಏಕೀಕರಣ ಆಗಬೇಕಾದ್ರೆ ಈ ರಾಜ್ಯದಲ್ಲಿ ಏಕೀಕರಣ ಆಗಬೇಕಾದ್ರೆ ಅವರು ಕೂಡ ಕಾರಣಕರ್ತರು ಅಂತಕ್ಕಂಥದನ್ನು ಈ ಸಂದರ್ಭದಲ್ಲಿ ನೆನ್ಕೊಳ್ಳಲಿಕ್ಕೆ ಬಯಸ್ತಾ ಇದ್ದಾರೆ ಒಟ್ಟಾರೆ ಕರ್ನಾಟಕದ ಅಭಿವೃದ್ಧಿನಲ್ಲಿ ಅವರು ದೊಡ್ಡ ಪಾತ್ರ ಇದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಡ್ಕಂಡು ಅವರ ಆತ್ಮಕ್ಕೆ ಚಿರಶಾಂತಿ ಪ್ರಯತ್ನವನ್ನು ಮಾಡ್ತಾರೆ ಅವರ ಆದರ್ಶಗಳು ಯಾವಾಗಲೂ ಕೂಡ ನಮ್ಗೆ ಸ್ಫೂರ್ತಿಯಾಗಲಿ ಅಂತೇಳಿ ನಾ ಇದ್ ಕೇಳಿದ್ ಬಿಟ್ಟುಬಿಟ್ಟು ಅದನ್ನ ನಾಳೆ ಹೇಳ್ತೀನಿ ಹರಿಪ್ರಸಾದ್ ಅವರು ನಮ್ಮ ಪಾರ್ಟಿ ಲೀಡರ್ ಅವರು ಏನ್ ಆಗೋದ್ರಲ್ಲಿ ವಿಶೇಷ ಏನಿದೆ ಈ ಸವರ್ ಪಾರ್ಟಿ ಲೀಡರ್ ನಾವು ಸುಮ್ಮನೆ ಉದ್ವೇಕ್ ಸ್ಲೋಪರಿ ಮಾತಾಡೋದು ಮತ್ತೆ ಬಹಳ ದಿನದಿಂದ ಭೇಟಿಯಾಗಿರ್ಲಿಲ್ಲ ಭೇಟಿಯಾಗಿತ್ತು ಬಿಜೆಪಿ ಗೌರ್ಮೆಂಟ್ ಇಸ್ ಎಸ್ಟ್ ದಿ ಮೈನಾರಿಟೀಸ್ ಟೋಟಲಿ ಎನ್ ಡಿಎ ಗೌರ್ಮೆಂಟ್ ನೌ ಇಟ್ ಇಸ್ ನಾಟ್ ಎ ಬಿಜೆಪಿ ಗೌರ್ಮೆಂಟ್ ಇಟ್ಸ್ ಎನ್ ಡಿ ಎ ಗೌರ್ಮೆಂಟ್ India government is totally against the minorities in this country. They are not for secularity, secularism. They are not for social justice. We have been telling the people of the country that they are communal parties. Communal parties. They are fascist. That is why they are doing. Sir, it. मुख्यमंत्री व बी के हरिप्रसाद यांची भेट याबद्दल माध्यमांमध्ये विचारल्यावर बी के हरिप्रसाद काँग्रेस पक्षाचे नेते असून त्यांच्या भेटीतील चर्चा यशस्वी झाली असल्याचे ते म्हणाले ब्युरो रिपोर्ट केएमएम मराठी बेळगाव